ಕಳೆದ ಒಂದು ವಾರದಿಂದ ನಿರಂತರವಾಗಿ ಈ ಫೇಕ್ ಐಡಿಗಳಲ್ಲಿ ಮತ್ತು ಅವರದೇ ಆದಂತಹ ಒಂದು IT team ಏನಿದೆ, ಪೇಡ್ IT team ಏನಿದೆ, ಸುಖಾಸುಮ್ಮನೆ ಹೋರಾಟಗಾರನ ಪ್ರವೋಕ್ ಮಾಡೋದಕ್ಕೆ ಕೆಟ್ಟ ಕೆಟ್ಟದಾದಂತಹ ಮೆಸೇಜ್ಗಳನ್ನ ಅವರೇ ಹಾಕೊಳ್ತಾ ಇದ್ದಾರೆ. ನೋಡಿ, ಕಲ್ಲು ಹೊಡೆಯಕ್ ಬರ್ತಾರೆ, ಕಮ್ಯುನಿಸ್ಟರು ಬರ್ತಾರೆ, ಜಿಹಾದಿಗಳು ಬರ್ತಾರೆ, ಕ್ರಿಶ್ಚಿಯನ್ ಮಷಿನರಿಗಳು ಬರ್ತಾರೆ, ಕಲ್ಲು ಹೊಡಿತಾರೆ, ಅವರವರೇ ಹಾಕೊಳ್ತಾ ಇದ್ದಾರೆ. ಹಾಗಿದ್ರೆ ಆ ಏನೇನು ಮೆಸೇಜ್ಗಳು ಇವ್ರು ಹಾಕ್ತಾ ಇದ್ರು, ತಕ್ಷಣವೇ ಅರ್ಜಿದಾರರಾದಂತಹ ಈ ನೀತಿ ಜಯಂತ್ ತಂಡದಿಂದ ತಕ್ಷಣಕ್ಕೇನೆ ಪೊಲೀಸರ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ನಾನು ಕೂಡ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೇನೆ. ಇಂಥವರಿಗೆ ನೀವು ಕ್ರಮ ಕೈಗೊಳ್ಳುವುದಿಲ್ಲವೇ? ಆ ಫೇಕ್ ಏನು ಇದನ್ನು ಕಳಿಸ್ತಾ ಇದ್ರು ಮೆಸೇಜ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ, ಬರೀ ಸುಳ್ಳು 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 ಸುಳ್ಳು, ಸುಳ್ಳಿನ ಅಡಿಪಾಯ, ಸುಳ್ಳಿನ ಹಂದರ. ಪಾಪ ಯಾರು ತನುಷ್ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣನ ಮಗ ಅತ್ಯಾಚಾರ ಇದನ್ನು ಅಂತೇಳಿ ಸುಳ್ಳು ಸುಳ್ಳು. ಮತ್ತೆ ಇನ್ನೊಬ್ಬನೊಬ್ಬನು ಅದ್ರ ಬಗ್ಗೆ ಯೂಟ್ಯೂಬ್ ನಲ್ಲಿ ಚರ್ಚೆ ಬೇರೆ, ಬರೀ ಸುಳ್ಳು. ನಿರಂತರವಾಗಿ ಈ ಸುಳ್ಳಿನ ಕ್ಯಾಂಪೇನ್ ನಡೆಸ್ತಾನೆ ಬರ್ತಾ ಬಂದ್ರು ಕಂಟಿನ್ಯೂಸ್ ಆಗಿ. ಯಾವಾಗ ಈ ಸೌಜನ್ಯ ನ್ಯಾಯಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ, ಅದಕ್ಕಿಂತ ಮುಂಚೆ ಸಮೀರಿನ ವಿಡಿಯೋ ಯಾವಾಗ ಬಂತು, ಬರೀ ಸುಳ್ಳಿನ ಪ್ರೊಪಗಂಡ ಕಂಪ್ಲೀಟ್. ಅದರ ಭಾಗವಾಗಿ ಕಳೆದ 3-4 ದಿನದ ನಂತರ ಬರೀ ಸುಳ್ಳಿನ ಒಂದಿಷ್ಟು ಪೋಸ್ಟ್ಗಳನ್ನು ಮಾಡಿದ್ರು. ಅದಕ್ಕೆ ನಾವು ಕೇಳ್ತಾ ಇದ್ವಿ, ನೀವು ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಪೊಲೀಸ್ ಇಲಾಖೆಗೂ ಕೂಡ ಕೇಳಿದ್ವಿ. ಮತ್ತೆ ನಿನ್ನೆ ಸಾಯಂಕಾಲನೂ ಕೂಡ ಈ ಫೈನಲ್ ವರ್ಡಿಕ್ಟ್ ಬರುವವರೆಗೆ ಜಯಂತ್ ಅವರು ಆನ್ಲೈನ್ ಮುಖಾಂತರ SP ಕಚೇರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಪೆಟಿಷನ್ ಹಾಕಿದ್ದಾರೆ, ಈ ತರ ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ. ಕ್ರಮ ಕೈಗೊಳ್ಳಬೇಕು ಬೇಡ? ಯಾವುದೇ ಒಂದು ರಿಪ್ಲೈ ಇಲ್ಲ ಪೊಲೀಸ್ ಇಲಾಖೆಯಿಂದ, ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂತ ಯಾವುದೇ ಒಂದು ರಿಪ್ಲೈ ಇಲ್ಲ. ಅಷ್ಟೇ ಅಲ್ಲ, ಅನಿಲ್ ಅಂತರಾವ್ ದೂರು ಕೊಡ್ತಾರೆ ರೈಟಿಂಗ್ ನಲ್ಲಿ, Belthangady ಪೊಲೀಸ್ ಸ್ಟೇಷನ್ಗೆ ಹೋಗಿ ಲಿಖಿತವಾಗಿ ದೂರು ಕೊಡ್ತಾರೆ. ನೋಡಿ, ಈ ತರ ಯಾವಾಗ, ಇವತ್ತಲ್ಲ, ನಿನ್ನೆ ಇಲ್ಲದೆ ಮೊನ್ನೆ ಕೊಡ್ತಾರೆ, ಲಿಖಿತವಾಗಿ ದೂರು ಕೊಡ್ತಾರೆ. ನೋಡಿ, ಸುಳ್ಳು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಇವ್ರು ಯಾರು ಕಲ್ ತಗೊಂಡು ಹೊಡಿತಾ ಇರ್ತಾರೆ, ಸುಳ್ಳು ಸುಳ್ಳು ಮೆಸೇಜ್ಗಳನ್ನ ಹಾಕ್ತಾ ಇದ್ದಾರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಅವುಗಳನ್ನ ವೈರಲ್ ಮಾಡ್ತಾ ಇದ್ದಾರೆ. ಯಾರು ಆ ರೀತಿ ದೇವಸ್ಥಾನಕ್ಕೆ ಧಕ್ಕೆ ತರುವಂತಹ ಮೆಸೇಜ್ಗಳನ್ನ ಹಾಕ್ತಾ ಇದ್ದಾರೆ, ದಯವಿಟ್ಟು ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಿ, ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು ಕೂಡ Belthangady ಪೊಲೀಸರು ಯಾವುದೇ ಕ್ರಮವನ್ನು ಕೂಡ ಕೈಗೊಳ್ಳುವುದಿಲ್ಲ. ಅಷ್ಟೇ ಅಲ್ಲ, ಆ ದೂರನ್ನೇ ತೆಗೆದುಕೊಳ್ಳುವುದಿಲ್ಲ.
ಏನಿದ್ರ ಅರ್ಥ? ಪೊಲೀಸರೇ ಇದನ್ನೆಲ್ಲ ಸೇರಿಸ್ಕೊಂಡು ಪೊಲೀಸರು ಇಬ್ಬರು ಸೇರ್ಕೊಂಡು ಈ ಕುತಂತ್ರ ಮಾಡ್ತಾ ಇದ್ದಾರಾ ಅನ್ನುವಂತ ಸಂಶಯ ಬರುತ್ತೋ ಇಲ್ವೋ? ದೂರ್ ಕೊಟ್ಟಿದ್ದಾರೆ, ದೂರ್ ಕೊಟ್ಟರು ಕೂಡ ತಗೊಳ್ಳೋದಕ್ಕೆ ರೆಡಿ ಇಲ್ಲ. ಸುಮ್ಮನೆ ಏನೇನಾದ್ರು ಒಂದು ಹೇಳಿ ಕಳಿಸ್ಬಿಡೋದು, ಬಿಡಿ ಯಾಕೆ ದೂರ್ ಕೊಡ್ತೀರಾ ಅಂತ ಹೇಳಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.